Hi everyone, welcome to Savithanisu YouTube channel. ನಾನು ಇವತ್ತಿನ ದಿವಸ ಒಂದು ಸಿಹಿ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಸಿಹಿ ಅಡುಗೆ ಮಾಡ್ತಾ ಇದ್ದೀನಿ ಗೊತ್ತಾ ನಿಮಗೆ? ಇದು ನಮ್ಮ ಮನೆಯಲ್ಲಿ ಬಹು ದಿನಗಳಿಂದ ಕೇಳ್ತಾ ಇದ್ದಂಥ ಒಂದು ರೆಸಿಪಿ. ನಾನು ಎಲ್ಲರೂ ಒಟ್ಟಿಗೆ ಇದ್ದಾಗ ಮಾಡೋಣ ಅಂತ ಹೇಳ್ಬಿಟ್ಟು ನನಗೆ ಪೋಸ್ಟ್ಪೋನ್ ಪೋಸ್ಟ್ಪೋನ್ ಮಾಡ್ಕೊಂಡು ಬರ್ತಾ ಇದ್ದೆ. ಯಾವುದಪ್ಪ ಆ ರೆಸಿಪಿ ಅಂತ ಹೇಳಿದರೆ, ನಮ್ಮ ಮನೆಗೆ ಎಲ್ರಿಗೂ ತುಂಬಾ ಫೇವ್ರೇಟು ಉಳ್ಳಿ ತಕ್ಕು ಅಂತ ಕರೀತಾರೆ ಅದನ್ನು ಹಳ್ಳಿ ಭಾಷೆಯಲ್ಲಿ. ಅಂದರೆ ನಮ್ಮೂರು ಹಳ್ಳಿಗಳಲ್ಲೆಲ್ಲನ ಉಳ್ಳಿ ತಕ್ಕು ಅಂತಾರೆ, ಹುರಳಿ ತೊಕ್ಕು ಅಥವಾ ಹುರಳಿ ಹೂರಣ. ಅದನ್ನು ಇವತ್ತು ಮಾಡೋಣ ಅಂತ ಇದ್ದೀನಿ. ಅದನ್ನು ಮಾಡೋದು ಹೇಗೆ, ಅದಕ್ಕೇನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತೇಳಿ ನಿಮಗೆ ಹೇಳ್ತಾ ಹೋಗ್ತೀನಿ, ನೋಡೋಣವಾ? ನೋಡಿ, ನಾನು ಹುರಳಿ ತೊಕ್ಕು ಅಥವಾ ಹುರುಳಿ ಹೂರ್ಣನ ಮಾಡೋದಕ್ಕೆ ನಾನು ಎಷ್ಟು ಹುರುಳಿ ತೊಗೊಂಡಿದ್ದೀನಿ ಅಂತ ಹೇಳಿದರೆ, ಈ ಲೋಟದಲ್ಲಿ ಮೂರುವರೆ ಲೋಟ ಹಾಕಿದರೆ ಒಂದು ಕೆ ಜಿ ಆಗುತ್ತೆ. ನಾನು ಇದರಲ್ಲಿ ಮೂರು ಲೋಟ ತಗೊಂಡಿದ್ದೀನಿ. ಒಂದು ಎಂಟುನೂರು ಗ್ರಾಮು ಅಥವಾ ಏಳು ಮುಕ್ಕಾಲು ಕೆ ಜಿಯಿಂದ ಒಂದು ಸ್ವಲ್ಪ ಜಾಸ್ತಿ ಇರ್ಬೋದು ಅಷ್ಟು ನಾನು ಹುರುಳಿಕಾಳನ್ನು ಬೇಯಿಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ, ಇದನ್ನು ಒಂದು ದಿವಸ ಅಲ್ಲ ಎರಡು ದಿವಸ ಇಟ್ಕೊಂಡು ಕೂಡ ತಿನ್ಬೋದು. ಹಾಗಾಗಿ ಮಕ್ಕಳೆಲ್ಲ ಮನೇಲಿ ಇರೋದ್ರಿಂದನ, ಅವ್ರಿಗೆ ತುಂಬ ಇಷ್ಟ ಆಗಿರೋದ್ರಿಂದನ ನಾನು ಇಷ್ಟೊಂದು ಹುರುಳಿ ತಕ್ಕನ್ನು ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಈಗ ಎಂಟುನೂರು ಗ್ರಾಮಷ್ಟು ಹುರುಳಿ ಕಾಳನ್ನು ತಗೊಂಡಿದ್ದೀನಿ. ಹಾಗೆಯೇ ಇದನ್ನು ನೀಟಾಗೆಲ್ಲ ತೊಳೆದ್ಬಿಟ್ಟು ನಾವು ಫಸ್ಟು ಇದನ್ನು ಬೇಯೋದಕ್ಕೆ ಹಾಕ್ಕೋಬೇಕು. ಅದನ್ನು ಫಸ್ಟ್ ಮಾಡಿಕೊಂಡು ಇನ್ನು ಬೇರೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಹೇಳ್ತೀನಿ ನಾನು ನಿಮಗೆ. ಈ ಹುರುಳಿ ಕಾಳನ್ನು ಮೂರು ಬಾರಿ ನೀಟಾಗಿ ತೊಳ್ಕೊಂಡು ಇವಾಗ ಇದನ್ನು ಬೇಯೋದಕ್ಕೆ ಹಾಕೋಣ. ಫಸ್ಟು ನಾವು ಕಟ್ಟಿಗೆ ಎಷ್ಟು ನೀರು ಬೇಕು, ಭಾಳ ಕಟ್ ಮಾಡ್ತೀವಿ ಅನ್ನಂಗಿದ್ರೆ ಭಾಳನೇ ನೀರು ಹಾಕಬೇಕು. ನಾನಿಲ್ಲಿ ಒಂದು ಎರಡರಿಂದ ಮೂರು ಚೆಂಬು ಕಟ್ಟಿನ ಸಾರು ಮಾಡ್ತಾಯಿದ್ದೀನಿ, ಅಂದರೆ ಹುರುಳಿ ಕಟ್ಟಿನ ಸಾಂಬಾರು ಮಾಡ್ತಾಯಿದ್ದೀನಿ. ಹಂಗಾಗಿ ನಾನು ನಾನು ಹುರುಳಿ ಕಾಳಿಗೆ ಒಂದು ಲೋಟಕ್ಕೆ ಎರಡೂವರೆ ಲೋಟದಂತೆಯೇ ನಾನು ಹಾಕಂತ ಇದ್ದೀನಿ ಇಲ್ಲಿ ನೀರನ್ನು. ನಿಮ್ಗೆ ಎಷ್ಟು ಕಟ್ಟಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ರಿ. ಇವಾಗ ಇದಕ್ಕೆ ಮೊದಲೆಲ್ಲ ಇದಕ್ಕೆ ಹಳ್ಳಿಯಲ್ಲಿ ಎಲ್ಲ ಬೇಯಿಸ್ಬೇಕಾದ್ರೆ ಮೊದಲು ನಮ್ಮ ಅಜ್ಜಿಯವರು ಅವರೆಲ್ಲ ಹೆಂಗೆ ಮಾಡೋರು ಅಂದರೆ, ನಮ್ಮಮ್ಮ ಅವರೆಲ್ಲ ಇವಾಗ ಏನು ಸೋಡಾ ಅಂತ ಯೂಸ್ ಮಾಡ್ತೀವಿ ಒಂದು ಸ್ವಲ್ಪ ಬೇಗ ಬೇಯಲಿ ಅಂತ. ಮೊದಲೆಲ್ಲ ಚೌಳು ಅಂತ ಸಿಗೋದು, ಅದು ಡಿಟರ್ಜೆಂಟ್ ಪೌಡರ್ ಇದ್ದಂಗೆ ಇರೋದು. ಮೊದಲೆಲ್ಲ ಬಟ್ಟೆ ತೊಳೆಯೋಕೆ ಯೂಸ್ ಮಾಡೋರು ಅದನ್ನು. ಅದು ಒಂಥರ ಮಣ್ಣು, ಅದು ಡಿಟರ್ಜೆಂಟ್ ಮಣ್ಣು ಥರ ಇರೋದು. ಅದನ್ನ ನೆನೆ ಹಾಕಿ ಅದ್ರ ತಿಳಿ ನೀರನ್ನು ಹುರುಳಿ ಬೇಯಿಸ್ಬೇಕಾದ್ರೆ ಆ ನೀರಿಗೆ ಸೇರಿಸೋರು. ಸಾಫ್ಟಾಗಿ ಬೇಯುತ್ತೆ, ಬೇಗ ಬೇಯುತ್ತೆ ಅನ್ನೋ ಉದ್ದೇಶದಿಂದ. ಆದರೆ ನಾನಿಲ್ಲಿ ಒಂದೇ ಒಂದು ಚಿಟಿಕೆಯಷ್ಟು ಸೋಡಾ ಪುಡಿಯನ್ನು ಹಾಕಿ ಒಂದು ಐದಾರು ಕೂಗು ಅಂದರೆ ವಿಷಲನ್ನು ಕೂಗಿಸ್ಕೊಂಡ್ರೆ ನಾವು ಚೆನ್ನಾಗಿ ಬೇಯುತ್ತೆ, ಹೂರಣ ಚೆನ್ನಾಗಾಗುತ್ತೆ ಅಂತೇಳ್ಬಿಟ್ಟು ಇವಾಗ ನಾನು ಒಂದು ಚಿಟಿಕೆಯಷ್ಟು ಸೋಡಾನ ಕೂಡ ಯೂಸ್ ಮಾಡ್ತಾಯಿದ್ದೀನಿ.
ಒಂದು ಚಿಟಿಕಿ ಸೋಡಾ ಹಾಕ್ತಾ ಇದ್ದೀನಿ. ಸಾಫ್ಟಾಗಿ ಬೇಯುತ್ತೆ. ಮತ್ತು ಇದು ಸ್ವಲ್ಪ ಗಡಸು ಅಡುಗೆ, ಹಂಗಾಗಿ ಜೀರ್ಣಕ್ರಿಯೆನೂ ಚೆನ್ನಾಗಾಗುತ್ತೆ ಅನ್ನೋ ಉದ್ದೇಶದಿಂದನ ನಾನು ಈ ಸೋಡಾನ ಯೂಸ್ ಮಾಡ್ತಾ ಇದ್ದೀನಿ. ಲಿಡ್ಡನ್ನು ಕ್ಲೋಸ್ ಮಾಡಿ ನಾನು ಒಂದು ಆರು ವಿಷಲ್ ಹಾಕಿಸ್ಕೊಂತೀನಿ. ಸಾಫ್ಟಾಗಿ ಬೆಂದಿರುತ್ತೆ. ಆ ಕಟ್ಟನ್ನೆಲ್ಲ ಬಸ್ಕೊಂಡು ನಾವು ಸಾರು ಮಾಡೋಣ. ಮತ್ತು ಹೂರ್ಣಕ್ಕೆ ಮತ್ತೆ ಏನು ಹಾಕಬೇಕು ಅಂತಲೂ ಕೂಡ ನಾನು ತೋರಿಸ್ತೀನಿ. ಮೊದಲು ಇದು ಬೇಯಲಿ, ಆವಾಗ ನಾನು ಎಷ್ಟು ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ನೆಕ್ಸ್ಟ್ ಇದಕ್ಕೆಲ್ಲ ಅಂತೇಳಿ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಇವಾಗ ಬೇಯ್ದ ಮೇಲೆ ನಾವು ಅದಕ್ಕೆ ಒಂದು ಗ್ರೇವಿ ಮಾಡ್ಕೋಬೇಕು, ಅಂದರೆ ಕಾಯಿ ರಸ ಆ ಥರ ಮಾಡ್ಕೋಬೇಕು. ಅದಕ್ಕೆ ಏನೇನೆಲ್ಲ ತೊಗೊಂಡಿದ್ದೀನಿ ಅಂತ ಕೂಡ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನಾವು ಆ ಗ್ರೇವಿಗೆ ಏನು ಹುಳ್ಳಿ ತಕ್ಕನ್ನ ಕಲಸ್ಕೊಂಡು ಊಟ ಮಾಡೋದಕ್ಕೆ ಕಾಯಿ ಹಾಲು ಅಥವಾ ಕಾಯಿ ರಸ ಅಂತಲೂ ಹೇಳ್ತಾರೆ. ಆ ಕೆಲವರು ಬರೀ ಬೆಲ್ಲದ ಹಾಲನ್ನೇ ಗಟ್ಟಿಯಾಗಿ ಕಾಸ್ಕೊಂಡು ಸೋಸಿ ಇಟ್ಕೊಳ್ತಾರೆ. ಆ ಪಾಕ ಕಲ್ಸ್ಕೊಂಡು ಕೂಡ ನಾವು ಊಟ ಮಾಡ್ತಾರೆ. ನಾವು ಯಾವ ಥರ ಮಾಡ್ತೀವಿ ಅಂದರೆ ಹಸಿ ಕಾಯಿ ಅಥವಾ ಹಣ್ಕಾಯಿ, ಇದು ಹಸಿ ಕಾಯಿ ಇಲ್ಲ ನನ್ನ ಹತ್ರ, ತುರಿದು ತ ಈ ಥರ ತುರಿನೂ ಇದ್ರೂ ಯೂಸ್ ಮಾಡ್ಬೋದು. ಬಟ್ ನಾನು ಸ್ವಲ್ಪ ನೀರೆಲ್ಲ ಹಿಂಗಿ ಹಸಿ ಇರುತ್ತೆ ಇನ್ನೂ, ಆ ಥರ ಕಾಯನ್ನು ತೊಗೊಂಡಿದ್ದೀನಿ. ಎಷ್ಟು ಅಂದರೆ ಎರಡು ಉಂಡೆ ತೊಗೊಂಡಿದ್ದೀನಿ ಹಸಿ ಕಾಯಿ ಕೊಬ್ಬರಿ, ಹಸಿ ಕೊಬ್ಬರಿನ ಹಣ್ಣುಗಾಯಿ ಆಗಿರುತ್ತೆ ಆ ಥರದ ಎರಡನ್ನು ಚಿಕ್ಕದಾಗಿ ಎಸೆಸಿಳಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲನೂ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಗಮಕ್ಕೆ ಏಲಕ್ಕಿ ಲವಂಗ ಪುಡಿನೂ ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ರುಚಿಗೆ ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಸೇರಿಸಿ ಫಸ್ಟು ಕಾಯಿ ಹಾಲಿಗೆ ರೆಡಿ ಮಾಡ್ಕೊತೀನಿ. ಫಸ್ಟು ನಾನು ಒಂದು ಸರಿ ಕಾಯನ್ನು ಮಿಕ್ಸಿ ಮಾಡ್ಕೊತೀನಿ. ಯಾಕೆ ಅಂದರೆ ಎಲ್ಲ ಒಟ್ಟಿಗೆ ಹಾಕ್ಬಿಟ್ರೆ ಇದು ನೀಟಾಗಿ ಪೇಸ್ಟ್ ಥರ ನುಣ್ಣಗಾಗೋದಿಲ್ಲ. ಹಂಗಾಗಿ ಫಸ್ಟು ನಾನು ಕೊಬ್ಬರಿ ಒಂದೆರಡು ಸರಿ ಹಾಕ್ಕೊಂಡು ನುಣ್ಣು ಮಾಡ್ಕೊತೀನಿ. ಬೆಲ್ಲದ ಹಾಲು ಅದರಲ್ಲಿ ಇವಾಗ ಮೊದಲೆಲ್ಲ ಡೈರೆಕ್ಟಾಗಿ ಕಾಯಲ್ಗೆ ಹಾಕ್ಬಿಡೋರು ಬೆಲ್ಲ ಜಜ್ಜಿ. ಆದರೆ ಇವಾಗ ಕೆ ಕಲ್ಲುಗಳು ಏನಾದರೂ ಕಡ್ಡಿ ಕಸರು ಎಲ್ಲ ಇರುತ್ತೆ. ನಾನು ಇದನ್ನು ಸ್ವಲ್ಪ ಜಜ್ಜಿಬಿಟ್ಟು ಒಂದು ಸರಿ ಸ್ವಲ್ಪ ನೀರು ಹಾಕಿ ತೆಳು ಮಾಡಿಕೊಂಡು ಸೋಸಿ ಆಮೇಲೆ ಯೂಸ್ ಮಾಡ್ಕೊತೀನಿ. ಹಾಗೆಯೇ ನಾನು ಬೆಲ್ಲನೂ ಕೂಡ ಕಾಸೋದಕ್ಕಿಡ್ತೀನಿ. ಇದನ್ನು ಮಳ್ಸಲ್ಲ, ಒಂದ್ಸರಿ ಕರಗಬೇಕಷ್ಟೇ. ಕರಗಿದ ಮೇಲೆ ಇದು ತಣ್ಣಗಾಗುತ್ತೆ. ಆವಾಗ ಸ್ವಲ್ಪ ಸ್ವಲ್ಪನೇ ನಾವು ಈ ಬೆಲ್ಲದ ಹಾಲನ್ನು ಆ ಹಸಿ ಕಾಯಿ ಏನು ಮಿಕ್ಸಿ ಮಾಡ್ಕೊಂಡಿದ್ವಿ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಿ ಕಾಯಿ ಹಾಲನ್ನು ಮಾಡ್ಕೊತೀನಿ. ಫಸ್ಟ್ ಇದನ್ನು ಇದನ್ನು ಕರಗಿಸ್ಕೊತೀನಿ. ನೋಡಿ, ಇದು ಈ ಥರ ನಾನು ಎಸೆಸಳಿ ಇದ್ದದನ್ನು ಈ ಥರ ನುಣ್ಣು ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಾನು ಗಮಕ್ಕೆ ಏಲಕ್ಕಿ ಲವಂಗ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ತೆಗ್ದಿದ್ದೀನಿ, ಇದನ್ನು ಎರಡು ಸಾರಿ ನಾನು ಮಾಡ್ಕೊತೀನಿ. ಇದು ಒಂದು ತೆಳ್ಳಗಿನ ಗ್ರೇವಿ ಆಗಬೇಕು. ಇದೇನು ಬೆಲ್ಲ ಕಾಯ್ಸೋಕೆ ಇಟ್ಕೊಂಡಿದ್ನಲ್ಲ ಅದ್ರದ್ದು ರಸನೂ ಕೂಡ ಇದಕ್ಕೆ ಶೋಧಿಸ್ಕೊಂಡು ನಾನು ಇದನ್ನು ಚಟ್ನಿಗಿಂತ ತೆಳುವಾಗಿ ರುಬ್ಕೊಳ್ತೀನಿ. ಗಮಕ್ಕೆ ಏಲಕ್ಕಿ ಲವಂಗನೂ ಕೂಡ ಹಾಕ್ಕೊಂಡಿದ್ದೀನಿ. ಬನ್ನಿ ಇವಾಗ ಮಿಕ್ಸಿ ಮಾಡೋಣ. ಹಾಗೆ ಸ್ವಲ್ಪ ರುಚಿಗೆ ಉಪ್ಪನ್ನು ಕೂಡ ಸೇರಿಸಿ ನಾನು ಮತ್ತೆ ಬೆಲ್ಲದ ರಸನೂ ಹಾಕ್ಕೊಂಡು ರುಬ್ಕೊಳ್ತೀನಿ.
ಇವಾಗ ಸ್ವಲ್ಪ ಸ್ವಲ್ಪನೇ ಬೆಲ್ಲದ ಹಾಲನ್ನು ಕಾಸ್ಕೊಂಡಿದ್ವಲ್ವ, ಅದನ್ನು ಮಿಕ್ಸ್ ಮಾಡ್ತಾ ಈ ಕಾಯಿ ರಸವನ್ನು ರುಬ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಹಾಕಿ ಹಾಕಿ ತೆಳ್ಳಗೆ ಮಾಡ್ಕೋಬೇಕು. ಇದಷ್ಟನ್ನು ರುಬ್ಬಿ ನಿಮಗೆ ತೋರಿಸ್ತೀನಿ. ಈ ಕನ್ಸಿಸ್ಟೆನ್ಸಿಯಲ್ಲಿ ನಾನು ಮಾಡಿದ್ದೀನಿ. ಬೇಕು ಅಂದರೆ ನೀವು ಸ್ವೀಟ್ ನೋಡಿಕೊಂಡು ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೋಬೋದು ನೀವು. ನಾನು ಈ ಥರ ಮಾಡಿದ್ದೀನಿ. ಬೆಲ್ಲನ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಸ್ವಲ್ಪ ಕಲರು ಶೇಡ್ ಆಗಿದೆ. ಅದರಿಂದ ಮತ್ತೆ ಸ್ವಲ್ಪ ಕೊಬ್ಬರಿಗೆ ಬಂದಿತ್ತಾಗಲೇ ಕಾಯಿ, ಅದರಿಂದನೂ ಕೂಡ ಈ ಕಲರ್ ಬಂದಿದೆ. ತುಂಬ ಅಣಗ ಇದ್ದರೆ ಕಲರ್ ವೈಟಾಗಿರುತ್ತೆ ಕಾಯಿ ಹಾಲು, ತುಂಬಾ ಚೆನ್ನಾಗಿರುತ್ತೆ. ಇದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಮಾಡ್ಕೋಬೇಕು. ಇವಾಗ ಬನ್ನಿ, ನಾನು ಹುರುಳಿಕಾಳು ಬೆಂದಿದೆ, ಕುಕ್ಕರನ್ನು ತೆಗೆದ್ಬಿಟ್ಟು ಅದರಿಂದ ನೀರು ಬೆಸ್ ಬಸ್ಕೊಳ್ಳೋಣ. ಫುಲ್ ತಣ್ಣಗಾಗಿದೆ ನೋಡಿ. ಅದ್ರ ಎಲ್ಲ ಕಲರು, ಆಮೇಲೆ ಅದೇನಾದರೂ ಇದ್ದರೆ ಡಸ್ಟ್ ಎಲ್ಲ ಮೇಲಕ್ಕೆ ಬಂದು ಎಂಡ್ ಕುಕ್ಕರ್ಗೆಲ್ಲ ಯಾಕೆ ಕೂತಿದೆ ಅಂತ ಹೇಳಿ ನೋಡಿ. ಇವಾಗ ಬನ್ನಿ, ಇದು ಯಾವ ಥರ ಬೆಂದಿದೆ ಅಂತ ನೋಡೋಣವಾ. ನೋಡಿ, ಈ ಥರ ಏನು ತಗ್ರಿ ಬೇಳೆ ನಾವು ಬೇಯಿಸ್ತೀವಲ್ಲ ಆ ಥರ ಕೈಯಲ್ಲಿ ಸ್ಮ್ಯಾಶ್ ಆಗಬೇಕು ಹಿಂಗೆ ಅಂದ ತಕ್ಷಣ ಆ ಥರ ಆಗಿದೆ. ಇದರಲ್ಲಿ ಎಷ್ಟು ಕಟ್ಟು ಬಂದಿದೆ ಅಂತೇಳಿ ನೋಡೋಣ. ನಾನು ಆರು ವಿಸಲನ್ನು ಕೂಗಿಸ್ಕೊಂಡಿದ್ದೀನಿ. ನೋಡೋಣ ಇವಾಗ ಎಷ್ಟು ಕಟ್ಟು ಬಂದಿದೆ ಅಂತ. ನಾನು ಜಾಸ್ತಿ ಬರಲಿ ಅಂತ ಭಾಳ ನೀರು ಹಾಕಿದ್ದೀನಿ. ನೋಡೋಣ ಎಷ್ಟು ಕಟ್ಟು ಬಂದಿದೆ. ತುಂಬ ಚೆನ್ನಾಗಿ ಅಳ್ಕೊಂಡು ಒದಗಿದೆ ಕಾಳು, ಅಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ನಾನು ಅಂದ್ಕೊಂಡಿದ್ದು ಎಷ್ಟು ಕಟ್ಟಬೇಕು ಅಂತ, ಇದು ಬಂದಿರೋದು ಇಷ್ಟು ಕಟ್ಟು ಬಂದಿದೆ. ಅಂದರೆ ಹುರುಳಿಕಾಳು ತುಂಬಾ ಚೆನ್ನಾಗಿ ಸಾಫ್ಟಾಗಿ ನೀರೆಲ್ಲ ಕುಡ್ಕೊಂಡು ಚೆನ್ನಾಗಿ ಬೆಂದಿದೆ. ಇದು ಅದರಲ್ಲೂ ನಮ್ಮ ಹೊಸದುರ್ಗ ಸೈಡು ಫೇಮಸ್, ಏನು ಸಿರಿಧಾನ್ಯಕ್ಕೆ ಈ ದ್ವಿದಳ ಈ ಹುರುಳಿ ಹುರುಳಿಕಾಳಿಗೆ ಫೇಮಸ್ಸು ತಾಲೂಕು ಅಂತಲೇ ಹೇಳ್ಬೋದು. ಅಲ್ಲಿಯ ಹುರುಳಿ ಇದು, ನಾಟಿ ಹುರುಳಿ ಇದು. ಹಂಗಾಗಿ ತುಂಬ ರುಚಿಯಾಗಿರುತ್ತೆ. ಇದನ್ನು ನಾನು ಹೆಚ್ಚಿಸ್ಕೋಬೇಕು. ಹುಣಸೆಹಣ್ಣು ಮತ್ತು ಎಲ್ಲ ಮಸಾಲೆ ರುಬ್ಕೊಳ್ತೀನಲ್ಲ, ಒಂದೆರಡು ಚೆಂಬು ಎರಡೂವರೆ ಚೆಂಬು ಅಷ್ಟು ಸಾಂಬಾರನ್ನು ಈ ಕಟ್ಟಲ್ಲೇ ನಾನು ಮಾಡಬೇಕು. ಕಾಳು ಇಷ್ಟು ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನು ಬೆಲ್ಲನ ಕೂಡಿಸಿಲ್ಲ, ಸಪ್ರೇಟಾಗಿ ಈ ಥರ ನೀವು ಬ ಉದ್ಕ ಅಂದರೆ ಬಸ್ಸಾರನ್ನು ಕೂಡ ಮಾಡ್ಕೋಬೋದು. ಇದಕ್ಕೆ ಸ್ವೀಟನ್ನು ಸೇರಿಸಿದ್ರೆ ಸಿಹಿ ಅಡುಗೆ ಆಗುತ್ತೆ. ನಾವೇನು ಬಸ್ಸಾರು ಉದ್ಕ ಸಾರು ಅಂತ ಮಾಡ್ತೀವಲ್ಲ, ಆ ಥರ ಮಾಡಿದರೆ ಉದ್ಕ ಸಾರು ಸ ಕೂಡ ಆಗುತ್ತೆ. ನಾನಿವಾಗ ಇದು ಹುರುಳಿನೇ ಒಂದನ್ನೇ ನಾನು ಗ್ರೈಂಡ್ರಿಗೆ ಹಾಕಿ ಹೂರ್ಣ ಥರ ರುಬ್ಕೊತಾ ಇದ್ದೀನಿ. ಯಾಕೆ ಗೊತ್ತಾ, ಹಸಿ ಕಾಯಲ್ಲಲ್ಲಿ ನಾವು ತಿನ್ನಬೇಕು, ಇಲ್ಲ ಹೂರ್ಣ ಥರನೇ ನಾವು ಮಾಡ್ಕೋಬೇಕು ಅಂತ ಹೇಳಿದ್ರೆ ಇದಕ್ಕೆ ಬೆಲ್ಲನ ನಾವು ರಸ ಮಾಡಿ ಅದು ಸೋಸ್ಬಿಟ್ಟು ಕುದಿಸಿ ಆ ನಂತರನೂ ಕೂಡ ನಾವು ಗ್ರೈಂಡ್ ಮಾಡ್ಕೋಬೋದು. ನಾನಿಲ್ಲಿ ಸಪ್ರೇಟ್ ಮಾಡಿದ್ದೀನಿ, ಹಂಗಾಗಿ ಇದನ್ನು ಗ್ರೈಂಡ್ ಮಾಡ್ಕೊತೀನಿ. ನಾನು ಗ್ರೈಂಡ್ರಿಗೆ ಎರಡು ಸಾರಿ ಹಾಕ್ತೀನಿ. ತುಂಬ ಒದಗಿದೆ ಹುರುಳಿ, ಹಂಗಾಗಿ ಗ್ರೈಂಡ್ರಿಗೆ ಹಾಕಿನೇ ನಾನು ಮಿಕ್ಸಿ ಮಾಡ್ಕೊಂಡ್ರೆ ತುಂಬ ಹೊತ್ತು ಹಿಡಿಯುತ್ತೆ ಅಂಥೇಳಿ ಗ್ರೈಂಡ್ರಿಗೆ ಹಾಕಿ ಮಾಡ್ತಾಯಿದ್ದೀನಿ. ಬೇಗನೆ ನುಣ್ಣಗಾಗುತ್ತೆ, ತಿನ್ನೋದಕ್ಕೂ ತುಂಬಾ ರುಚಿಯಾಗಿರುತ್ತೆ.
ಎಷ್ಟು ಬೇಗ ಬ್ಲೆಂಡ್ ಆಗ್ತಾ ಇದೆ ಅಲ್ವಾ?
ಹ್ಞೂ ಚೆನ್ನಾಗಿ ಮೆತ್ತು ಬೆಂದಿದೆಯಲ್ವಾ?
ಕೈ ಇಟ್ಬಿಟ್ರೆ ಕೈಯೂ ಆಗ್ಬಿಡುತ್ತೆ.
ಹ್ಞೂ ಕೈ ಹೋಗುತ್ತೆ, ಹೋಗೋಕ್ಕಿಲ್ವಾ? ನೀಟಾಗಿ ನೋಡಿ ಜೋಪಾನ ಮಾಡ್ಕೋಬೇಕು, ಅಭ್ಯಾಸ ಆಗಿರುತ್ತಲ್ಲ ನಮಗೆ. ಈ ಥರ ನಾವು ಅತಿ ನಯಸ್ಸು ಮಾಡ್ಕೋಬಾರ್ದು, ಹಗದು ತಿನ್ಬೇಕು ಇದನ್ನು. ಹಂಗಾಗಿ ಅತಿ ನಯಸ್ಸು ಮಾಡ್ಕೊಳ್ಳೋದು ಬೇಡ. ಈ ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನಾವು ಮಾಡ್ಕೋಬೇಕು. ಇವಾಗ ತೆಗೆದು ಒಂದು ಬೌಲ್ಗೆ ಹಾಕೊಳ್ಳೋಣ. ಇದು ರುಬ್ಬೇಕಾದ್ರೆ ವೈಟ್ ವೈಟ್ ಥರ ಕಾಣುತ್ತೆ, ಒಳಗಿನ ಪಪ್ಪೆಲ್ಲ ನುಣಗಾಗ್ತಿರುತ್ತಲ್ವ, ಹಂಗಾಗಿ ಆಮೇಲೆ ಕಲರ್ ಚೇಂಜ್ ಆಗುತ್ತೆ, ಇದು ಹುರುಳಿ ಕಲರೇ ಬರುತ್ತೆ. ಇದು ಬೋನ್ಸ್ಗಳಿಗೆ ತುಂಬಾ ಒಳ್ಳೆಯ ಬೆನಿಫಿಟ್ಸು. ಮೊದಲೆಲ್ಲ ಹೇಳ್ದವರು ಹುರುಳಿ ತಿಂದರೆ ಶಕ್ತಿ ತುಂಬ ಕಟ್ಮಸ್ತಾಗಿರ್ತಾರೆ, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತ. ಇದು ಏನು ಉಪಯೋಗ ಮಾಡುತ್ತೆ ನಮಗೆ ಅಂದರೆ, ಇದು ನಮ್ಮ ಕಿಡ್ನಿ ಒಳಗಿನ ಕಲ್ಲನ್ನು ಕೂಡ ಕರಗಿಸೋಂಥ ಶಕ್ತಿ ಈ ಹುರುಳಿಗಿದೆ. ಇದರಲ್ಲಿ ಕ್ಯಾಲ್ಸಿಯಮ್ಮು, ಫೈಬರು ಎಲ್ಲನೂ ತುಂಬ ಹೇರಳವಾಗಿದೆ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ರಕ್ತಹೀನತೆಯನ್ನು ಕೂಡ ಇದು ದೂರ ಮಾಡುತ್ತೆ. ಮತ್ತೇನಾದ್ರು ವೆಯ್ಟ್ ಲಾಸ್ ಮಾಡೋರು ಇದನ್ನು ತಿಂಗಳಿಗೆ ಒಂದು ಎರಡು ಬಾರಿ ಮಾಡ್ಕೊಂಡು ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವೀಟೇ ಊಟ ಮಾಡಬೇಕು ಅಂತಿಲ್ಲ, ಇದರಲ್ಲಿ ಖಾರವಾದ ಅಡುಗೆಗಳನ್ನು ಮಾಡ್ಕೋಬೋದು. ಮೊಳಕೆ ಹುರುಳಿಕಾಳು ಸಾರು ಮಾಡ್ಕೋಬೋದು, ಅಥವಾ ಈ ಥರ ಒಣ ಹುರುಳಿಯಿಂದ ಉದ್ಕ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಹೆಲ್ತಿ ಆಹಾರ ಅಂತಲೂ ಕೂಡ ಹೇಳ್ಬೋದು. Horse gram finally ನೋಡಿ ಈ ಥರ ಆಗಿದೆ ಹೂರ್ಣ. ತೆಗಿಬೇಕಾದ್ರೆ ತೆಳ್ಳು ತೆಳ್ಳಗೆ ಇತ್ತು, ಒಂಥರ ಏನು ಉದ್ದಿನ ಹಿಟ್ಟು ಬರುತ್ತಲ್ಲ, ಉದ್ದಿನ ಕ ವಡೆ ಮಾಡ್ತೀವಲ್ಲ ಆ ಥರ ಆಗಿತ್ತು ನೋಡ್ರಿ. ಆರಿದ ನಂತರ ಹೂರ್ಣ ಥರ ಆಯಿತು. ಇವಾಗ ಇದ್ರದ್ದು ಕಟ್ ಮಾಡೋದು ಅಥವಾ ಸಾಂಬಾರು ಮಾಡೋದನ್ನು ಹೇಳೋಣ ಬನ್ನಿ. ನೋಡಿ, ಕಟ್ ಸ್ವಲ್ಪ ಇತ್ತು, ಎಷ್ಟೊಂದಾಯ್ತು ಅನ್ಕೊಂತೀರಾ? ಇದು ಏನು ಇವಾಗೆಲ್ಲ ಹೂರ್ಣ ಮಾಡ್ಕೊಂಡು ಆ ಗ್ರೈಂಡರಲ್ಲಿ ಎಲ್ಲ ಮಿಕ್ಕಿರುತ್ತಲ್ಲ, ಅದಕ್ಕೆಲ್ಲ ನೀರು ಹಾಕ್ಬಿಟ್ಟು ನಾನು ಹೆಚ್ಚಿಸ್ಕೊಂಡಿದ್ದೀನಿ ಈ ಕಟ್ಟನ್ನು. ಹುರುಳಿ ಕಟ್ ಮಾಡೋದು ಯಾವ ಥರ ಅಂದರೆ, ನಾವೇನು ಹೋಳಿಗೆ ಸಾರು ಮಾಡ್ತೀವಲ್ವ, ಸೇಮ್ ಪ್ರೊಸೀಜರ್ ಅದೇ ಥರನೇ ನಾವು ಈ ಹುರುಳಿ ಕಟ್ಟನ್ನು ಮಾಡಬೇಕು. ಅದನ್ನು ಇನ್ನೊಂದು ಸಾರಿ ನಾನು ನಿಮಗೆ ಹೇಳ್ತೀನಿ ಬನ್ನಿ. ನೋಡಿ, ನಾನು ಹುರುಳಿ ಕಟ್ಟಿಗೆ ಒಂದು ಮೂರು ಟೇಬಲ್ ಸ್ಪೂನ್, ನಾನು ಒಂದು ಎರಡೂವರೆಯಿಂದ ಮೂರು ಚಮಚ ಸಾರಿಗೆ ನಾನು ಒಂದು ಮೂರು ಟೇಬಲ್ ಸ್ಪೂನು ಕೊತ್ತಂಬರಿ ತೊಗೊಂಡಿದ್ದೀನಿ, ಹಾಗೆ ಒಂದು ಹೂ ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಐದಾರು ಲವಂಗ ತೊಗೊಂಡಿದ್ದೀನಿ, ನಾಲ್ಕು ಏಲಕ್ಕಿ ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನ್ ಗಸಗಸೆ ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಹಾಗೆ ಒಂದು ಇಂಚಷ್ಟು ಚಕ್ಕೆನೂ ಕೂಡ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಪಲಾವ್ ಎಲೆನೂ ಕೂಡ ತೊಗೊಂಡಿದ್ದೀನಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನು ಮೆಣಸು ಕೂಡ ತೊಗೊಂಡಿದ್ದೀನಿ. ಇದೆಲ್ಲ ಮಸಾಲ ಪದಾರ್ಥ ಆಯಿತು. ಇವಾಗ ಇದಕ್ಕೆ ನಾನು ಖಾರ ಎಲ್ಲ ಹಾಕ್ಬೇಕಲ್ವಾ, ಒಂದು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಎಂಟು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಖಾರಕ್ಕೆ, ಇದು ರುಚಿಗೆ ತೊಗೊಂಡಿದ್ದೀನಿ. ಹಾಗೆಯೇ ಕಾಯಿ ತುರಿನ ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಎರಡು ನಿಂಬೆಹಣ್ಣಿನಷ್ಟು ಹುಣಸೆ ಹಣ್ಣನ್ನು ನಾನು ತಗೊಂಡಿದ್ದೀನಿ. ಹಾಗೆಯೇ ಒಗ್ಗರಣೆ ಫ್ರೈ ಮಾಡ್ಕೊಳ್ಳೋಕ್ಕೆ ನಾನು ಎರಡು ಚಿಕ್ಕದಾದ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಟೊಮೆಟೊ ಕೂಡ ನಿಮ್ಮ ಇಷ್ಟ, ಅದು ಸ್ಕಿಪ್ ಮಾಡ್ಕೋಬೋದು, ಬೇಡ ಅಂದರೆ. ನಾನಿಲ್ಲಿ ಟೊಮೆಟೊ ಯೂಸ್ ಮಾಡ್ತಾಯಿದ್ದೀನಿ. ಎರಡು ಟೊಮೆಟೊ ಹಾಕ್ತಾಯಿದ್ದೀನಿ. ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ನಾಲ್ಕು ಬೆಳ್ಳುಳ್ಳಿನೂ ಕೂಡ ಜಜ್ಕೊಂಡ್ಕೊಂಡಿದ್ದೀನಿ. ಹಾಗೆಯೇ ಒಂದು ಕಾಲು ಕಟ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಯೂಸ್ ಮಾಡ್ತೀನಿ. ಬನ್ನಿ ಇವಾಗ ನೋಡೋಣ ಯಾವ ಥರ ಮಾಡ್ತೀನಿ ಅಂತ. ಒಂದು ಬಾಣಲೆ ಇಟ್ಕೊಳ್ಳೋಣ. ಅದಕ್ಕೆ ಎಲ್ಲ ಮಸಾಲೆ ತೊಗೊಂಡಿದ್ವಲ್ಲ ಅದನ್ನೆಲ್ಲನೂ ಕೂಡ ಒಂದೊಂದಾಗಿ ಬಿಸಿ ಮಾಡ್ಕೊಳ್ಳೋಣ. ಫಸ್ಟು ಕೊತ್ತಂಬರಿನ ಹಾಕೋಣ. ಸ್ವಲ್ಪ ಬಿಸಿ ಆದ ನಂತರ ಇದೆಲ್ಲನೂ ಕೂಡ ಸೇರಿಸೋಣ. ತುಂಬ ಜಾಸ್ತಿ ಇದೆ ಅಂತೇಳಿ ಜಾಸ್ತಿ ಜಾಸ್ತಿ ಹಾಕ್ಬಾರ್ದು. ಕೊತ್ತಂಬರಿ ಆಗಲಿ, ಕಾಯಿ ಆಗಲಿ, ಅಥವಾ ಕೊತ್ತಂಬರಿ ಸೊಪ್ಪಾಗಲಿ, ಗಸಗಸೆ ಆಗಲಿ ಹಾಕ್ಬಾರ್ದು. ಎಷ್ಟು ಬೇಕೋ ಅಷ್ಟು ಹಾಕಿದರೆ ರುಚಿಯಾಗಿ ಇರುತ್ತೆ. ಹಾಗೆಯೇ ಮಿಕ್ ಮಸಾಲೆ ಎಲ್ಲ ತೊಗೊಂಡಿದ್ನಲ್ಲ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಗಸಗಸೆ ಜೀರಿಗೆನ ಎಂಡಿಗೆ ಹಾಕೋಣ. ಸ್ವಲ್ಪ ಬಾಡಿಸ್ಕೊಳ್ಳೋಣ. ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಇದು ಕಟ್ಟು ನಾಲ್ಕೈದು ದಿವ್ಸ ಗಟ್ಲೆನೂ ಇಟ್ಕೊಳ್ತಾರೆ ಕೆಲವರು. ಕೆಲವೊಂದು ಸೀಮೆಗಳಲ್ಲಿ ಅಂದರೆ ಕೆಲವೊಂದು ಏರಿಯಾಗಳಲ್ಲಿ, ಈ ಥರ ಕೊಡಗು ಆ ಥರ ಎಲ್ಲ ಏರಿಯಾಗಳಲ್ಲಿ ಅದನ್ನು ಮದುವೆಗಳಿಗೂ ಸಮೇತ ಈ ಸಾಂಬಾರನ್ನು ಯೂಸ್ ಮಾಡ್ತಾರೆ. ಇವಾಗ ಇದಾಗಿದೆ, ತಕ್ಕೊಳ್ಳೋಣ. ಮೆಣಸಿನ ಮೆಣಸಿನ ಪುಡಿನ ಆಲ್ರೆಡಿ ನಾನು ಬಿಸಿ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇವಾಗ ಒಣಮೆಣಸಿನ್ಕಾಯಿ ಮತ್ತು ಪಲಾವ್ ಎಲೆ ಇದನ್ನು ಬಿಸಿ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆನ ಹಾಕಿ ಬಾಡಿಸ್ಕೊಳ್ಳೋಣ. ಇವಾಗ ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಆಯಿಲ್ ಎಲ್ಲ ಹಾಕೊಂಡು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿನೂ ಕೂಡ ಸ್ವಲ್ಪ ಫ್ರೈ ಮಾಡ್ಕೊತೀನಿ.
ಹಾಗೆಯೇ ಟೊಮೆಟೊನು ಕೂಡ ಹಾಕಿ ಫ್ರೈ ಮಾಡ್ಕೊತೀನಿ. ಏನು ಮಸಾಲೆ ಎಲ್ಲ ರುಬ್ಕೊಂಡಿದ್ದು ಹುರ್ಕೊಂಡಿದ್ನೋ ಅದನ್ನೆಲ್ಲನೂ ಕೂಡ ಮಿಕ್ಸಿ ಜಾರ್ಗೆ ಹಾಕಿ, ಮತ್ತು ಕಾಯಿ ತುರಿ ಇತ್ತಲ್ವ ಅದನ್ನು ಕೂಡ ಒಂದು ಸರಿ ಮಿಕ್ಸಿ ಮಾಡ್ಕೊಳ್ಳೋಣ. ಅದೆಲ್ಲ ಫ್ರೈ ಆಗೋ ಅಷ್ಟೊತ್ತಿಗೆ ಈರುಳ್ಳಿ ಟೊಮೆಟೊ. ಹಾಗೆಯೇ ಇದಕ್ಕೆ ಮೆಣಸಿನ್ಕಾಯಿ ಕೂಡ ಸೇರಿಸ್ತಾ ಇದ್ದೀನಿ. ಒಂದು ನಾಲ್ಕೈದು ಒಗ್ಗರಣೆಗೂ ಮಿಕ್ಕಿಸ್ಕೊಂತೀನಿ ಒಣ ಮೆಣಸಿನ್ಕಾಯಿನ. ಹಾಗೆ ಇದಕ್ಕೆ ಬೆಳ್ಳುಳ್ಳಿನೂ ಕೂಡ ಸೇರಿಸ್ತಾ ಇದ್ದೀನಿ. ಒಂದು ಸರಿ ಮಿಕ್ಸಿ ಮಾಡ್ಕೊಳ್ಳೋಣ. ಕಟ್ಟನ್ನು ಬಸ್ಕೊಂಡಿರ್ತೀವಲ್ಲ ಅದನ್ನು ರಸನ ಇದಕ್ಕೆ ಹಾಕ್ಕೊಂಡು ಹಾಕ್ಕೊಂಡು ನಾವು ರುಬ್ ರುಬ್ಬಿ ಸಾರನ್ನು ಹೆಚ್ಚಿಸ್ಕೋಬೇಕು. ಎಲ್ಲನ ಫಸ್ಟು ನುಣ್ಣಗೆ ಮಾಡ್ಕೋಬೇಕು ಎಲ್ಲನ. ಆಮೇಲೆ ನಾವು ಏನು ಫ್ರೈ ಮಾಡ್ಕೊಂಡಿರ್ತೀವ ಈರುಳ್ಳಿ, ಕೊತ್ತಂಬರಿ, ಹುಣಸೆ ರಸ ಹಿಂಡ್ಕೊಂಡು ನಾವು ಉಪ್ಪೆಲ್ಲ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಟೊಮೆಟೊ ಫ್ರೈ ಮಾಡಿದ್ವಲ್ಲ ಅದನ್ನು ಕೂಡ ಸೇರಿಸಿ ನಯಸ್ಸಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಹಾಗೆ ಹುಣಸೆ ಹಣ್ಣನ್ನು ಕೂಡ ರಸ ತೆಗೆದು ಇದಕ್ಕೆ ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಕೊತ್ತಂಬರಿ ಮಿಕ್ಸಿದ್ವಲ್ಲ ಅದನ್ನು ಕೂಡ ನಾವು ಸೇರಿಸಿ ಇನ್ನೊಂದು ಸರಿ ಪೇಸ್ಟ್ ಮಾಡಿಕೊಂಡು ಅದಕ್ಕೆ ಹಾಕೋದು. ನೋಡಿ, ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಬನ್ನಿ, ಇವಾಗ ಮಿಕ್ಸಿ ಎಲ್ಲ ಮಾಡ್ಕೊಂಡಿದ್ದಾಯಿತು, ಎಲ್ಲ ರೆಡಿ ಆಯಿತು. ಇವಾಗ ಒಂದು ಒಗ್ಗರಣೆ ಮಾಡಿಬಿಡೋಣ ಸಾಂಬಾರಿಗೆ. ಅದು ಸ್ವಲ್ಪ ಕುದಿಲಿ. ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಹಾಗೆಯೇ ಸ್ವಲ್ಪ ಜೀರಿಗೆನೂ ಕೂಡ ಸೇರಿಸೋಣ. ಎಲ್ಲ ಸಿಡಿತಾ ಇದೆ. ಇವಾಗ ಕರ್ಬೇವು ಸೊಪ್ಪು ಕೂಡ ಹಾಕೋಣ. ಇವಾಗ ಏನು ಮಿಕ್ಕಿಸ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿನ ಕೂಡ ಯೂಸ್ ಮಾಡ್ತಾ ಇದ್ದೀನಿ.
ಇವಾಗ ಇದಕ್ಕೆ ಏನು ಕಟ್ಟೆಲ್ಲ ಬಸ್ಕೊಂಡು ಇಟ್ಕೊಂಡಿದ್ನಲ್ಲ ಪಾತ್ರೆ ಒಳಗೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ ಫಸ್ಟು. ನೆಕ್ಸ್ಟು ಮಸಾಲೆ ಎಲ್ಲನ ಕೂಡಿಸಿ ಇದಕ್ಕೆ ಹಾಕೋಣ. ಇವಾಗ ಇದನ್ನು ಸಾಂಬಾರಿಗೆ ಸೇರಿಸೋಣ. ಇವಾಗ ಇದನ್ನು ನೀಟಾಗಿ ಸೇರಿಸ್ಬೇಕು. ನಮಗೆ ಎಷ್ಟು ಬೇಕು ಅಳತೆಗೆ, ನಾವು ಹಾಕಿರೋ ಮೆಜರ್ಮೆಂಟ್ ಎಲ್ಲ ಏನೇನಿದೆ ಅಷ್ಟಕ್ಕೆ ನಾವು ಇದು ನೀರನ್ನೆಲ್ಲ ಹಾಕ್ಕೊಂಡು ಕೂಡಿಸ್ಕೋಬೇಕು. ಇವಾಗ ಇದಕ್ಕೆ ಉಪ್ಪು ಹಾಕೋಣ. ನಾನಿಲ್ಲಿ ಮೂರು ಟೇಬಲ್ ಸ್ಪೂನ್ ಉಪ್ಪು ಹಾಕ್ತಾ ಇದ್ದೀನಿ. ಬೇಕು ಅಂದರೆ ಆಮೇಲೂ ಕೂಡ ಸೇರಿಸ್ಕೊ. ಇದು ಕುದ್ಮೇಲೆ ತುಂಬ ತೆಳುವಾಗುತ್ತೆ. ಈ ಥರ ಎಲ್ಲ ಸೈಡಿಂದೆಲ್ಲ ಇದನ್ನು ಮಾಡಿ ಒಂದು ಪ್ಲೇಟನ್ನು ಲೈಟಾಗಿ ಓಪನ್ ಮಾಡಿ ಇಡಬೇಕು. ಉಕ್ಕಿ ಹೊರಗೆ ಹೋದರೆ ಅದ್ರ ಟೇಸ್ಟೆಲ್ಲ ಹೋಗ್ಬಿಡುತ್ತೆ, ಸಾಂಬಾರಿನ ಟೇಸ್ಟ್. ಮಳ್ಳಬೇಕಿದು, ಚೆನ್ನಾಗಿ ಕುದಿಬೇಕು. ಒಂದ್ಸರಿ ಚೆನ್ನಾಗಿ ಬಾಯ್ಲ್ ಆದಮೇಲೆ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಊಟ ಮಾಡೋದಕ್ಕಿಂತ ಕುಡಿಯೋದೇ ಜಾಸ್ತಿ ಈ ಸಾಂಬಾರನ್ನು. ಫೈನಲಿ ಇವಾಗ ಹುರುಳಿ ತೊಕ್ಕು ಆಯಿತು. ಇದನ್ನು ಹೇಗೆ ಬಂದಿದೆ ಅಂತೇಳಿ ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ ನೋಡಿ. ಇವಾಗ ಹಿಂಗೆ ತೊಗೊಂಡ್ಬಿಟ್ಟು ಈ ಥರ ಇದ್ರಲ್ಲಿ ಕಲಿಸ್ಕೊಂಡು ಅಷ್ಟು ಒಂದ್ಸರಿನಾದ್ರು ಕಲಿಸ್ಕೋಬೋದು, ಊಟ ಮಾಡೋರು ಇಷ್ಟ, ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಂಡು. ಎಷ್ಟು ಸೊಗಸಾಗಿದೆ ಗೊತ್ತಾ, ತುಂಬಾ ಚೆನ್ನಾಗಿರುತ್ತೆ ಇದೆಲ್ಲ. ಸಂಡೇ ಸ್ಪೆಷಲ್ ಅಂತೇಳಿ ನಾವಿವತ್ತು ಸಂಡೇ ಮಾಡೋಣ ಅಂತೇಳಿ ತುಂಬ ಕೆಲಸ ಹಿಡಿಯುತ್ತೆ ಇದು, ಅಷ್ಟು ಬೇಗ ಆಗೋ ಅಡುಗೆ ಅಲ್ಲ. ಹಂಗಾಗಿ ರಜಾ ದಿನಗಳಲ್ಲಿ ಎಲ್ಲರೂ ಮನೆಯಲ್ಲಿದ್ದಾಗ ಮಾಡ್ಕೊಂಡು ತಿಂದರೆ ಬಹುಬಾರಿ ಭೂರಿ ಭೋಜನ ಅಂತ ಹೇಳ್ತೀವಲ್ಲ, ಆ ಥರ ಇದು ನಮಗೆ ಅಷ್ಟೊಂದು ಸಮೃದ್ಧಿಯನ್ನು ಕೊಡುತ್ತೆ. ಹೊಟ್ಟೆ ತುಂಬಾ ಆಗುತ್ತೆ ಮತ್ತು ಆರೋಗ್ಯಕರವಾಗೂ ಇರುತ್ತೆ. ಮನಸ್ಪೂರ್ವಕವಾಗಿ ಊಟ ಮಾಡಿದ್ವಿ ಅಂತ ಹೇಳಿ ಕೂಡ ಅನಿಸುತ್ತೆ. ಹಾಗೆಯೇ ಸಾಂಬಾರು ಟೇಸ್ಟ್ ಹೇಗೆ ಬಂದಿದೆ ಅಂತ ಕೂಡ ನಾನು ನಿಮಗೆ ನೋಡಿ ಹೇಳ್ತೀನಿ. ಸಾಂಬಾರು ಟೇಸ್ಟ್ ನೋಡೋಣ ಹೇಗೆ ಬಂದಿದೆ ಅಂತ. ತುಂಬಾ ಸೊಗಸಾಗಿದೆ ಸಾಂಬಾರು ಕೂಡ. ಇದು ಊಟ ಮಾಡೋದಕ್ಕಿಂತ ಈ ಹುರುಳಿಕಾಳು ಹುರುಳಿ ತಕ್ಕೊಂಡು ಊಟ ಮಾಡಿ ಅನ್ನ ಬೇಡ ಅನ್ಸುತ್ತೆ. ಅವಾಗ ಒಂದು ಲೋಟ ಈ ಸಾಂಬಾರು ಕುಡಿದ್ಬಿಟ್ರೆ ರಿಲ್ಯಾಕ್ಸೇಷನ್ ಆಗುತ್ತೆ, ಬಾಡಿಗೆನೇ ರಿಲ್ಯಾಕ್ಸೇಷನ್ ಆಗುತ್ತೆ. ಎಲ್ಲ ಥರ ಬೆನಿಫಿಟ್ಸು ಈ ಸಾಂಬಾರಲ್ಲಿದೆ. ಯಾಕೆಂದರೆ ಇದು ಹುರುಳಿ ಬೆಂದ ರಸದಲ್ಲಿ ಸಾರು ಮಾಡಿರೋದ್ರಿಂದ ಇದರಲ್ಲಿ ತುಂಬ ಶಕ್ತಿಯುತವಾದಂಥ ಸಾಂಬಾರು ಅಂತ ಕೂಡ ಹೇಳ್ಬೋದು. ನೋಡಿ, ಇಷ್ಟ ಆದರೆ ಈ ವಿಡಿಯೋ ನಿಮಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್, ಮತ್ತೆ ಸಿಗೋಣ.